ರಾಮನಾಮವೆಂಬು ರಾಮವ ನೆನೆದರೆ ಭಯವಿಲ್ಲ ಮನಕ್ಕೆ.
Hi, hello, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿವತ್ತು ಸೌತೆಕಾಯಿ ರೊಟ್ಟಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಅದಕ್ಕೆ ಕುಚ್ಚಲಕ್ಕಿ ಹಾಗೆ ಸ್ವಲ್ಪ ವೈಟ್ ರೈಸನ್ನು ಹಾಕಿ ಬೇಕಾದಷ್ಟು ಖಾರಕ್ಕೆ ತಕ್ಕಷ್ಟು ಒಣಮೆಣಸು ಹಾಗೆ ಉಪ್ಪು ಮತ್ತು 2 ಸ್ಪೂನ್ನಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ರುಬ್ಕೋಬೇಕು. ನೀರು ಹಾಕ್ತೇನೆ. ಹಾಗೆ ಮತ್ತೆ ಅದಕ್ಕೆ ನಾವು ಕೊರೆದಿಟ್ಕೊಂಡಿರೋಂಥ ಸೌತೆಕಾಯಿನ ಹಾಕಿ ಹಾಕಿ ರುಬ್ತಾ ಬರಬೇಕು. ಮತ್ತು ನೀರು ಬೇಕು ಅಂದರೆ ಸ್ವಲ್ಪ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಲಾಸ್ಟಲ್ಲಿ ಈರುಳ್ಳಿ, ಕರಿಬೇವು ಸೊಪ್ಪು ಹಾಗೆ ಕಾಯನ್ನು ಹಾಕಿ ಮೇಲ್ಗಡೆ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇದನ್ನು ರೊಟ್ಟಿ ಥರ ತಟ್ಟಬೇಕು ಅಂತ ಅಂದರೆ ಸ್ವಲ್ಪ ಅದಕ್ಕೆ ಗಟ್ಟಿ ಮಾಡ್ಕೋಬೇಕು, ನೀರು ಹಾಕೋಕೆ ಹೋಗ್ಬಾರ್ದು. ನಾನಿಲ್ಲಿ ದೋಸೆ ಥರ ಮಾಡ್ತಾ ಇದ್ದೆ. ಹಾಗೆ ನಮ್ದಿಲ್ಲಿ ಫಸ್ಟ್ ಅಂದರೆ ಮೊದಲನೇ ವರ್ಷದ ಗುಜ್ಜೆ ಬಿಟ್ಟು ತೊಗೊಂಡು ಬಂದಿದ್ರು. ಸೊ ಅದ್ರದ್ದು ಪಲ್ಯ ಮಾಡಿದ್ರು ಹಸ್ಬೆಂಡು. ಇಲ್ಲಿ ರೆಸಿಪಿ ಮಾಡೋದು ತುಂಬಾ ಈಸಿ. ಒಂದು ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿ ಕುದಿಸ್ಕೊಂಡು ಹಾಗೆ ಒಗ್ಗರಣೆ ಕೊಟ್ಟರೆ ಆಗುತ್ತೆ ಕಾಯಿ ಹಾಕಿ. ನನ್ನ ಮಕ್ಕಳಿಗೆ ರಜೆ ಇತ್ತು, ಅವರಿರುವಾಗ ಸ್ವಲ್ಪ ನನಗೆ ಮನೇಲಿ ಇದಾರ ಅಂತ ಹೇಳಿ ಸ್ವಲ್ಪ ಲೇಟ್ ಮಾಡ್ತೀನಿ. ಲೇಟ್ ಮಾಡಿದರೆ ಆಯಿತು, ಅವತ್ತು ಫುಲ್ ಡೇ ಲೇಟೇ ಆಗಿಬಿಡುತ್ತೆ ಎಲ್ಲ ಕೆಲಸನೂ. ಹಾಗೆ ರೈಸ್ಗೆ ಇಟ್ಕೊಂಡು ಅವಳು ಆಳಿದ್ರು ಅಂತ ಹೇಳಿ ಸೊ ಅವ್ರ ಜೊತೆ ಆಟಾಡ್ಕೊಂಡು ನಿಂತ್ಕೊಂಡಿದ್ಲು. ನನ್ನ ಜೊತೆ ಬರೋದೇ ಇಲ್ಲ ಕರೆದ್ರೆ, ರಜೆ ಇರುವಾಗ ಹೊರಗಡೆನೇ ಇರ್ತಾಳೆ. ಹಾಗೆ ನಾನಿಲ್ಲಿ ಗಾರ್ಡನಲ್ಲಿ ಸ್ವಲ್ಪ ಹೂಗಳನ್ನ ನೆಟ್ಟಿದ್ದೆ. ಇದು ಸೇವಂತಿಗೆ ಹೂವು ಬಿಡ್ತಾ ಇದೆ ಅನ್ನೋ ಅಷ್ಟರಲ್ಲೇ ಯಾಕೋ ಸ್ವಲ್ಪ ಸುಟ್ಟದಾಗಾಯಿತು, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ಗೌರಿ ಹೂವು ಮತ್ತೆ ಇನ್ನೊಂದು ಹೂ ತೋರಿಸಿದ್ನಲ್ಲ, ಅದು ಬಟ್ಲು ಹೂವು. ಈ ಎರಡು ಹೂವು ನಮ್ಮ ಸೈಡ್ ಉತ್ತರ ಕರ್ನಾಟಕದಲ್ಲಿ ಬೆಳೀತಾ ಇರುತ್ತೆ. ಸೊ ಅದೆರಡನ್ನು ನೋಡಿದ್ರೆ ನನಗೆ ಸೇಮ್ ಊರಿನ ಥರನೇ ಫೀಲ್ ಆಗುತ್ತೆ. ಆ ಹೂ ನೋಡುವಾಗ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ಅದೆರಡು ಬೆಳ್ಕೊಂಡಿದ್ದೀನಿ. ಹಾಗೆ ಇದೊಂದು ಹೂ ಬಂದು ಏನು ನೀರು ಹಾಕದೆ ಇದ್ರು ಈ ಥರ ಚೆನ್ನಾಗಿ ಬರುತ್ತೆ. ಅದೇ ಹೇಳ್ತೇವಲ್ಲ, ಬೇಕಾದನ್ನ ತುಂಬ ಚೆನ್ನಾಗಿ ಪೋಷಣೆ ಮಾಡಿದ್ರು ಯಾವುದು ಬರೋದಿಲ್ಲ. ಈ ಥರ ನೀರು ಹಾಕದೇ ಇದ್ರು ಇಷ್ಟು ಚೆನ್ನಾಗಿ ಬಂದಿದೆ ಇದು. ಈ ಬೇಸಿಗೆಗಾಲದಲ್ಲಿ ಎಷ್ಟು ನೀರು ಹಾಕ್ತೀವಿ ಬೇಕಾಗಿರೋ ಗಿಡಗಳಿಗೆ, ಅದು ಚೆನ್ನಾಗೇ ಬರೋದಿಲ್ಲ. ಸೊ ಇದೊಂದು ಹೂ ಇದೆ. ಮತ್ತೇನಂತ ಅಂದರೆ ನಾನೆಲ್ಲಾನು ಗಿಡಗಳನ್ನ ಒಂದೇ ಇದರಲ್ಲೇ ನೆಟ್ಟಲಿಲ್ಲ. ಸೊ ಅಲ್ಲಲ್ಲೇ ನೆಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಜಾಗ ಮಾಡಬೇಕಷ್ಟೇ ಇನ್ನೀಗ. ಇದೊಂದು ಬಳ್ಳಿ ಟೈಪಲ್ಲಿ ಪಿಂಕ್ ಕಲರ್ ಹೂ ಬಿಡುತ್ತೆ. ಸೊ ಅದೊಂದು ಎರಡು ನೆಟ್ಟಿದ್ದೀನಿ. ಹಾಗೆ ಇದೊಂದು ಬ್ಲೂ ಕಲರ್. ಸ್ವಲ್ಪ ಕಷ್ಟಪಡಬೇಕು ಬೆಳ್ಸೋಕ್ಕೆ ಈ ಬಿಸಿಗಾಲದಲ್ಲಿ. ತುಂಬ ಬಿಸಿ ಅಂದರೆ ಬಿಸಿ ಕಾವಿರುತ್ತೆ.
ನೆಟ್ಟಿದ್ದೀನಿ, ಬಟ್ ಅದನ್ನ ನೋಡ್ಕೊಳ್ಳೋದೇ ತುಂಬಾ ಕಷ್ಟ ಆಗೋಗಿದೆ. ಒಂದಿನ ನೀರು ಹಾಕ್ತಾ ಇದ್ರೆ ಬಾಡೋಗ್ಬಿಡುತ್ತೆ ಎಲ್ಲ. ಹಾಗೆ ಇದೊಂದು ನನಗೆ ಯಾವ ಫ್ಲವರ್ ಅಂತ ಗೊತ್ತಿರ್ಲಿಲ್ಲ, ನಾನೊಂದು ಆಂಟಿ ಮನೆಯಿಂದ ಇಸ್ಕೊಂಡ್ ಬಂದಿದ್ದೆ ಆ ಯೆಲ್ಲೋ ಕಲರ್ ಫ್ಲವರ್ ಮತ್ತೆ ಇದೊಂದು. ಸೊ ಇದು ಇವಾಗ ಫಸ್ಟ್ ಟೈಮ್ ಹೂ ಬಿಟ್ಟಿರೋದು. ನಾನೊಂದು ಹೂ ತೋರಿಸಿದ್ನಲ್ಲ, ಅದು ಬಿಟ್ಟು ಇವಾಗ ಆಲ್ರೆಡಿ ಒಂದ್ ತಿಂಗಳಾಯ್ತು, ಉದುರ್ಲೇ ಇಲ್ಲ, ಬಟ್ ಕಲರ್ ಚೇಂಜ್ ಆಗಿದೆ. ಇಷ್ಟು ಚೆನ್ನಾಗಿ ಹೂ ಫುಲ್ಲು ಗಿಡ ತುಂಬಾ ಬಿಡ್ತಾ ಇದೆ, ತುಂಬಾ ಉದ್ದ ಹೋಗಿದೆ ಗಿಡ. ಹಾಗೆ ಒಂದೆರಡು ಕಲರ್ ಕಲರ್ಸ್, ಒಂದು ವೈಟ್, ಯೆಲ್ಲೋ, ಪಿಂಕ್ ಈ ತರ ನೆಟ್ಟಿದ್ದೀನಿ ಒಂದೊಂದು ಸಣ್ಣ ಇದ್ರಲ್ಲಿ. ಹಾಗೆ ಇದಕ್ಕೆಲ್ಲ ಜಾಗ ಮಾಡ್ಬೇಕಷ್ಟೇ, ಇಲ್ಲ ಅಂತಂದ್ರೆ ಈ ಬೇಸಿಗೆಯಲ್ಲಿ ನೆಲಕ್ಕೆ ಹಾಕಿದ ತಕ್ಷಣ ಏನಾಗ್ಬಿಡತ್ತೆ ಅಂದ್ರೆ ಫುಲ್ ಎಲ್ಲ ಹೋಗ್ಬಿಡತ್ತೆ. ಮತ್ತೆ ಮಳೆಗಾಲದಲ್ಲೂ ಕೂಡ ಇದನ್ನ ನಾನು ಫುಲ್ ಅಳ್ದೋಗ್ಬಿಟ್ಟಿತ್ತು ಮಳೆಗಾಲದಲ್ಲಿ ಹಾಕಿರುವಾಗ. ಯಾಕೆ ಅಂತ ಅನ್ಕೊಂಡೆ, ಬಟ್ ಇದಕ್ಕೆ ಜಾಸ್ತಿ ನೀರ್ ಬೇಡವಂತೆ. ಸೊ ಹಾಗಾಗಿ ಇದನ್ನ ಹೀಗೆ ಇಟ್ಟಿದ್ದೀನಿ ಇವಾಗ. ಇನ್ನು ನೆಕ್ಸ್ಟ್ ಬರುವಾಗ ಪಾಟಲ್ಲಿ ಹಾಕಿ ತುಂಬಾ ಚೆನ್ನಾಗಿ ಮಾಡೋಣ ಅಂತ ಅನ್ಕೊಂಡಿದೀನಿ. ನಾನು ಇವಾಗ ತೋರಿಸಿದ್ನಲ್ಲ, ತುಂಬಾ ಚೆನ್ನಾಗಿ ಬಂದಿದೆ, ನೀರ್ ಹಾಕದೇ ಇದ್ರು ಕೂಡ ಅಂತ ಹೇಳಿ. ಅದು ಫುಲ್ಲು ಎಲ್ಲ ಹೂ ಬಿಟ್ಟಾದ್ಮೇಲೆ ಈ ತರ ಒಣಗುತ್ತೆ. ಹಾಗೆ ಅದರಿಂದ ಬಿತ್ತಿರುವಂತ ಬೀಜ ಇರತ್ತಲ್ಲ, ಸೊ ನಾವು ಹಾಕ್ಬೇಕು ಅಂತಾನೆ ಇಲ್ಲ, ಪುನಃ ಅಲ್ಲೇ ಬಿದ್ದು ಹುಟ್ಕೊಳ್ಳುತ್ತೆ. ಹಾಗೆ ನಾವಿಲ್ಲಿ ಈ ವರ್ಷ ಬದನೆಕಾಯಿ, ಸ್ವಲ್ಪ ತೊಂಡೆಕಾಯಿ, ಹಾಗೆ ಬೆಂಡೆಕಾಯಿ ಇದನ್ನೆಲ್ಲ ಮಾಡಿದ್ವಿ. ಮತ್ತೆ ನಾನು ಮೆಣಸು ಹಾಕೋಣ ಅಂತ ಹೇಳಿ ಮೆಣಸು ಹಾಕಿದ್ದೆ. ಬಟ್ ಮೆಣಸು ನಾವು ಮನೇಲಿ ಮಾಡುವಾಗ ಏನಾಗುತ್ತೆ ಅಂತಂದ್ರೆ ಖಾರ ಬರೋದೇ ಇಲ್ಲ. ಬಟ್ ಬರ್ಲೇ ಇಲ್ಲ ನನಗೆ, ಈ ಸತಿನೂ ಬರ್ಲಿಲ್ಲ ಖಾರ. ಸೊ ಹಾಗಾಗಿ ಅದನ್ನ ಬಳಕಾಯಿ ಮಾಡೋಣ ಅಂತ ಹೇಳಿ, ಅಂದ್ರೆ ಮಜ್ಜಿಗೆ ಸಂಡಿಗೆ ಮಾಡೋಣ ಅಂತ ಹೇಳಿ ಮಜ್ಜಿಗೆಯಲ್ಲಿ ಹಾಕಿಟ್ಟಿದ್ದೀನಿ. ಮತ್ತೆ ಇಲ್ಲಿ ನಾನು ಇದೊಂದು ಗಿಡ ತೋರಿಸಿದ್ನಲ್ಲ, ಪುಂಡಿ ಸೊಪ್ಪಿಂದು ಗಿಡ. ನನಗೆ ಪುಂಡಿ ಸೊಪ್ಪಿನ ಪಲ್ಯ ಅಂದ್ರೆ ತುಂಬಾ ಇಷ್ಟ. ಮೊನ್ನೆ ಒಂದ್ಸತ ಮಾಡಿದ್ದೆ, ಬಟ್ ಯಾಕೋ ಫಸ್ಟ್ ಟೈಮ್ ಮಾಡಿದ್ರಿಂದ ಅಷ್ಟೊಂದು ಚೆನ್ನಾಗಿ ಬರ್ಲಿಲ್ಲ. ಸೊ ಇನ್ನೊಂದ್ಸತಿ ಮಾಡುವಾಗ ತೋರಿಸ್ತೀನಿ ಯಾವ ತರ ಬರುತ್ತೆ ಅಂತ ಹೇಳಿ. ಇದು ಯಾಕಂತಂದ್ರೆ ನಂಗೆ ತಡ್ಕೊಳ್ಳೋಷ್ಟು ಪೇಷನ್ಸ್ ಇರ್ಲಿಲ್ಲ. ಅದು ಸಣ್ಣದಿರುವಾಗ ಗಿಡ ಹುಳಿ ಬರುತ್ತೆ ಅದು ಎಲೆ. ಸೊ ಹುಳಿ ಇದ್ರೆ ಮಾತ್ರ ಟೇಸ್ಟು. ಸೊ ಇನ್ನು ದೊಡ್ಡದಾಗಿದೆ ಅಲ್ಲ, ಸೊ ಇನ್ನು ಹುಳಿ ಬರುತ್ತೆ, ಅದನ್ನ ಇನ್ಮೇಲೆ ಮಾಡೋಣ ಅಂತ ಹೇಳಿ. ಇಲ್ಲಿ ನಾವು ಟೊಮೊಟೊ ಬೆಳೆಸ್ಬೇಕಂತ ತುಂಬಾ ಆಸೆ ಇತ್ತು ನನಗೆ. ಬಟ್ ನಾನೇನ್ ಮಾಡ್ತಾ ಇದ್ದೆ ಅಂದ್ರೆ ಈ ತರ ಹೂ ಗಿಡಗಳಿಗೆ ಉಳಿದಿರೋ ತರಕಾರಿ ಎಲ್ಲಾನ ಹಾಕ್ತಾ ಇದ್ದೆ.
ಕಾಣ್ತಾ ಇಲ್ಲ ಅದು.
ಏನಾಯ್ತು ಅಂದ್ರೆ ಗೊತ್ತೇ ಇಲ್ಲ ನನಗೆ, ಇದೊಂದು ಟೊಮೊಟೊ ಗಿಡ ಬೆಳೆದಿದೆ, ಖುಷಿ ಆಯ್ತು. ನಮ್ಮ ಏನಂತ ಅಂದ್ರೆ ನನಗೆ ಆ ಟೊಮೊಟೊ ಕಾಯಿ ಗಿಡದಲ್ಲಿ ನೋಡುವಾಗ್ಲೆಲ್ಲ ಅನ್ನಿಸ್ತಾ ಇತ್ತು, ನಮ್ಮಲ್ಲಿ ಟೊಮೊಟೊ ಚಟ್ನಿ ಮಾಡ್ತಾರೆ. ನಂಗೆ ಆ ಟೊಮೊಟೊ ಚಟ್ನಿ ಮಾಡಿ ಮಾಡೋರ್ಗೂ ಸಮಾಧಾನ ಇರ್ಲಿಲ್ಲ. ಸೊ ಟೊಮೊಟೊ ಚಟ್ನಿ ಮಾಡ್ಕೊಂಡೆ. ಹಾಗೆ ನನ್ನ ಮಗ ಇಲ್ಲಿ ರಜೆ ಇತ್ತಲ್ಲ, ಸೊ ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ವಿ ನೀರ್ ಹಾಕೊಂಡೆಲ್ಲ. ಅವನು ಕೇಳ್ತಾನೆ, ಅಮ್ಮ ಹೀಗೆ ಒಬ್ರೇ ಇರ್ತೀರಲ್ಲ, ಬೋರ್ ಆಗೋದಿಲ್ಲ ನಿಮ್ಗೆ, ಬೇಸಿಲಂತೂ ತಡ್ಕೊಳಕ್ಕಾಗೋದಿಲ್ಲ, ನಿದ್ದೆ ಬರೋದಿಲ್ಲ, ಹೇಗಿರ್ತೀರಾ ಅಂತ ಕೇಳ್ದ. ಮತ್ತೇನು ಮಾಡೋಕ್ಕಾಗೋದಿಲ್ಲಲ್ಲ, ನಾವು ಮನೇಲಿ ಇರ್ಲೇಬೇಕು, ಮತ್ತೆ ನೋಡ್ಕೊಳ್ಳೇಬೇಕು. ಸೊ ಹಾಗಾಗಿ ಇರ್ತೇನೆ, ಬಟ್ ಬೇಜಾರಾಗುತ್ತೆ, ಏನ್ ಮಾಡೋಕ್ಕಾಗೋದಿಲ್ಲ, ಅಷ್ಟಿಷ್ಟು ಕೆಲಸ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ದೆ ಅವನಿಗೆ. ಅವನು ತುಂಬಾ ರಜೆ ಇರುವಾಗ ಏನಾದ್ರೂ ಮನೆಯಲ್ಲಿ ನಾನೇನಾದ್ರೂ ಮಾಡ್ತಾ ಇದ್ದಂದ್ರೆ ಬಂದು ಅದನ್ನೇ ಕೇಳ್ತಾನೆ, ಅದೇ ಪ್ರಶ್ನೆ ಕೇಳ್ತಾನೆ, ನಿನಗೆ ಬೋರ್ ಆಗೋದಿಲ್ಲ ಅಮ್ಮ ಅಂತ ಹೇಳಿ.
ಅದೊಂದು ಕನ್ಸರ್ನ್ ಇದೆ ಅಲ್ಲ, ಮಕ್ಕಳಲ್ಲಿ ಬರಲೇಬೇಕು. ಬಂದ್ರೆ ಮಾತ್ರ ಒಂದು ಇನ್ನೊಬ್ರು ನೋವು ಏನು ಅನ್ನೋದು ಅರ್ಥ ಆಗತ್ತೆ ಮಕ್ಕಳಿಗೆ, ಕೇಳಬೇಕು ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅನ್ನೋದು ಒಂದು ಖುಷಿ ಅನ್ಸುತ್ತೆ. ಹಾಗೆ ಇಲ್ಲೊಂದು ಸ್ವಲ್ಪ ಗಿಡಗಳನ್ನ ಇಟ್ಟಿದ್ದೀನಿ. ಇದು ಬಂದು ಹೊರಗಡೆ ಬಿಸಿಲಿಗೆ ಇಟ್ಟರೆ ಆಗೋದಿಲ್ಲ ಇದನ್ನ, ಸೊ ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಇದನ್ನ ಗೋಣಿಗೆ ಸ್ವಲ್ಪ ಮಣ್ಣು ಹಾಕಿ ನೆಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಸಣ್ಣ ಸಣ್ಣ ತೊಟ್ಟೆಲಿ ಹಾಕಿಟ್ಟಿದ್ದೀನಿ, ಇನ್ನು ದೊಡ್ಡ ಗೋಣಿಲಿ ಹಾಕಿಟ್ರೆ ಚೆನ್ನಾಗಿ ಬರ್ಬೋದೇನೋ. ಹಾಗೆ ಮೊನ್ನೆ ನಾನು ನರ್ಸರಿಯಿಂದ ತಂದಿದ್ನಲ್ಲ, ಸೊ ಇದು ಗುಲಾಬಿ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇದರಲ್ಲಿ ಫ್ಲವರ್ಸ್ ಖಾಲಿ ಆಯಿತು, ಸೊ ಇನ್ನು ಮೊಗ್ಗು ಬಿಡ್ತಾ ಇದೆ ಇದು. ಇನ್ನು ಹೂ ಬಂದ್ಮೇಲೆ ನೋಡ್ಬೇಕು, ಫಸ್ಟ್ ಟೈಮ್ ಹೂ ಬರ್ತಾ ಇದ್ರೆ ಇಲ್ಲಿ. ಹಾಗೆ ನಾನಿಲ್ಲಿ ಈ ಗುಲಾಬಿ ಗಿಡಕ್ಕೆ ಏನು ಉಳಿದಿರುವಂಥ ಚಾದ ಇದಿರುತ್ತಲ್ಲ, ಚಹಾ ಪುಡಿ, ಸೊ ಅದನ್ನ ಇದಕ್ಕೆ ಹಾಕ್ತೀನಿ, ಡ್ರೈ ಪುಡಿನ. ಮತ್ತೆ ಅಕ್ಕಿ ತೊಳೆದಿರುವಂಥ ನೀರನ್ನು ಹಾಕ್ತೀನಿ. ಹಾಗೆ ತರಕಾರಿ ಏನಾದರೂ ಕೊರೆದಿರೋದಿದ್ರೆ ಸೊ ಅದನ್ನು ಕೂಡ ಹಾಕ್ತೀನಿ. ಇದನ್ನ ಟೆರೆಸ್ ಇದ್ರ ಮೇಲೆ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಗುಲಾಬಿ ಗಿಡಕ್ಕೆ ತೊಂದರೆ ಇಲ್ಲ. ಗುಲಾಬಿ ಗಿಡಕ್ಕೆ ಸ್ವಲ್ಪ ಬಿಸಿಲಿದ್ರೇ ಓಕೆ, ಬೆಳೆಯೋರ್ಗು ಮಾತ್ರ ಅದು ಇದಾಗತ್ತೆ. ಹಾಗೆ ನಾನಿಲ್ಲಿ ಏನೇ ಇದ್ರೂ ಈರುಳ್ಳಿ ಆಗಿರ್ಬೋದು, ಒಣಮೆಣಸಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ಇದನ್ನ ಒಣಗಿಸಿನೇ ಇಟ್ಕೊಳ್ಳೋದು ಯಾವಾಗಲೂ.
ಎತ್ತರ ಬಂತ.
ಮನೇಲಿ ಎರಡೆರಡು ಟಿವಿ ಇದ್ರೂ ನಾನು ಮನೇಲಿ ಟಿವಿ ಹಾಕ್ಸಿಲ್ಲ, ಯಾಕಂತಂದ್ರೆ ಮಕ್ಕಳು ಓದೋದಿಲ್ಲ ಅಂತ ಹೇಳಿ. ಅವ್ರಿಗೂ ಕೂಡ ಅಭ್ಯಾಸ ಆಗಿದೆ. ಸೊ ಏನಾದರೂ ಬೋರ್ ಆಗ್ತಿದೆ ಅಂದ್ರೆ ಸಾಂಗ್ ಹಾಕ್ಕೊಡ್ತೀನಿ, ಹಾಗೆ ಬರ್ದು ಕೊಟ್ಟಿರ್ತೀನಿ, ಅದನ್ನ ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ.
ರಾಮವೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ತಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ಬೆಟ್ಟವ ಬೆನ್ನೊಳು ಪೊತ್ತನು ರಾಮ ಕೂರ್ಮಾವತಾರಕ್ಕೆ.
ರಾಮನಾಮವೆಂಬು ರಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ತಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ಭೂಮಿಯ ಪೊತ್ತು ನೀರುಳು ಮುಳುಗಿದ ವರಾಹ ಅವತಾರಕ್ಕೆ, ಕರುಳನ್ನು ಬಗೆದು ಮಾಲೆಯ ಧರಿಸಿದ ಪ್ರಹ್ಲಾದ ಸಲುವುದಕ್ಕೆ.
ನನಗಿಲ್ಲಿ ಸ್ವಲ್ಪ ಸ್ಟಿಚಿಂಗ್ ಇತ್ತು ಅಂತ ಹೇಳಿ, ಸೊ ತುಂಬ ದಿನ ಆಗಿತ್ತು ಆಯಿಲ್ ಇರಲಿಲ್ಲ, ಆಯಿಲ್ ತರಿಸ್ಕೊಂಡಿದ್ದೆ. ಸೊ ಹಾಗಾಗಿ ಆಯಿಲ್ ಬಿಡ್ತಾ ಇದ್ದೆ. ಮತ್ತೇನು ಅಂತ ಅಂದರೆ, ನನಗೆ ಖಾಲಿ ಕೂರಕ್ಕೆ ಇಷ್ಟ ಆಗೋದಿಲ್ಲ, ಅಂದ್ರೂ ಕೂಡ ಈ ವೆದರ್ ಏನ್ ಬೇಸಿಗೆ ಬಂದಿದೆ ಅಲ್ಲ, ಸೊ ಈ ಬಿಸಿ ಮಾತ್ರ ಯಾರ ಕೈಲೂ ತಡ್ಕೊಳಕ್ ಆಗೋದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ನನಗಂತೂ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಹುಷಾರ್ ತಪ್ಪಿದ್ದು ಆಗಿದೆ ಈ ಸತಿ ನನಗೆ. ಮತ್ತೇನಂತ ಅಂದ್ರೆ ಈ ಬೇಸಿಗೆಯಲ್ಲಿ ತುಂಬಾ ಹಣ್ಣುಗಳನ್ನ ತಿನ್ನಿ, ಹಾಗೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ನನಗೆ ಮಕ್ಕಳು ಬರೋ ಟೈಮಲ್ಲಿ ಅಂದ್ರೆ ಈವ್ನಿಂಗ್ ಆದ್ರೆ ತೊಂದರೆ ಇಲ್ಲ, ಮಧ್ಯಾಹ್ನ ಏನಾದ್ರೂ ಶಾಲೆಯಿಂದ ಬರ್ತಾರೆ ಅಂತ ಅಂದ್ರೆ ಅವ್ರಿಗೆ ಜ್ಯೂಸ್ ಕೂಡ ರೆಡಿ ಮಾಡಿಟ್ಟಿರ್ತೀನಿ. ಪುನರ್ಪುಳಿ ಜ್ಯೂಸ್ನ ಇಲ್ಲಾಂದ್ರೆ ನಿಂಬೆ ಹುಳಿ ಜ್ಯೂಸ್, ಮತ್ತೆ ಇಲ್ಲ ಹಣ್ಣೇನಾದ್ರೂ ಕಟ್ ಮಾಡಿಟ್ಟಿರ್ತೀನಿ, ಅದನ್ನ ಕೊಟ್ಟ ತಕ್ಷಣ ಅವ್ರಿಗೂ ಖುಷಿ ಆಗುತ್ತೆ. ಸೊ ಈಗ ಈ ಬಿಸಿಗಾಲದಲ್ಲಿ ತುಂಬಾ ಬಿಸಿ ಇರೋದ್ರಿಂದ ಸ್ವಲ್ಪ ಜೀರಿಗೆ ಹಾಕಿರುವಂತ ನೀರನ್ನ ಹಾಗೆ ಹಣ್ಣನ್ನ ಜ್ಯೂಸನ್ನ ಕುಡಿತಾ ಇರಿ. ನಾವ್ ಏನೇ ಮಾಡಿದ್ರು ಏನೇ ಮಾಡ್ತಾ ಇದ್ರು ನಮ್ಗೆ ಹೆಲ್ತ್ ಇಂಪಾರ್ಟೆಂಟ್. ಸೊ ಹಾಗಾಗಿ ಹೆಲ್ತ್ ಕಡೆ ಗಮನ ಕೊಡಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.